ಅನೇಕ ಜನರಿಗೆ ತಮ್ಮ ಶಂಕರ I foundation, ಯಾಕೆ ಅಂತ ಕೇಳಿದರೆ ಇವತ್ತು ಇಡೀ ದೇಶದಲ್ಲಿ, ಅದರಲ್ಲೂ ಕೂಡ ಮೊನ್ನೆ ಕಾಶಿಯಲ್ಲಿ ಖುದ್ದು ಪ್ರಧಾನಮಂತ್ರಿಗಳೇ ಒಂದು ಇನಾಗ್ರೇಷನನ್ನು ಮಾಡುವಂಥ ಒಂದು ಸಂದರ್ಭ ಬಂತು.
ಅದೇ ಅದೇ ಅದೇ. ಹ್ಞೂ
ಸೊ ಆ ಸಂದರ್ಭದಲ್ಲಿ ಅವರು ಕೂಡ ಹೇಳಿದರು, ಇಡೀ ದೇಶದಲ್ಲಿ ಇವತ್ತು ಒಂದು ದೊಡ್ಡ ಒಂದು ಧಾರ್ಮಿಕ ಕ್ಷೇತ್ರದ ಬಗ್ಗೆ ಇಂಥ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇರುವಂಥದ್ದು ಅದು ಪೂಜ್ಯ ಶಂಕರಾಚಾರ್ಯರು ಅನ್ನುವಂಥ ಮಾತನ್ನು ಖುದ್ದು ಪ್ರಧಾನಮಂತ್ರಿಗಳೇ ಹೇಳಿದರು. ಇವತ್ತು ಆ ಐ ಫೌಂಡೇಶನ್ನ ಬಗ್ಗೆ ಕರ್ನಾಟಕದಲ್ಲಿ ಕೂಡ ಎರಡು ಕಡೆಯಲ್ಲಿದೆ ಅಂತ ನಾವು ತಿಳ್ಕೊಂಡಿದ್ದೇವೆ.
ಅದೇ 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 ಇದೆ ಅದೇ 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 ಅದು ಅದು ನಮ್ಮದು ಉದ್ದೇಶ ಮೂರು ಉದ್ದೇಶ: ವಿದ್ಯಾ, ವೈದ್ಯ, ವೇದ.
ಅದರ ಬಗ್ಗೆ ನಮ್ಮ ವೀಕ್ಷಕರಿಗೆ ವೇದ.
ವೈದ್ಯ ವಿಭಾಗದಲ್ಲಿ ಹಿಂದೂ ಮಿಷನ್ ಹಾಸ್ಪಿಟಲ್, ಆ ಥರ ನಮ್ಮದು ಕೆಲ ಸಂಸ್ಥೆಗಳು ಇದೆ.
Okay.
Voluntary health centre, Hindu mission hospital.
ಮತ್ತು ಅಲ್ಲಿ ಇನ್ನೊಂದು ನಾವು ಕೇಳಿದ್ದೇವೆ, ಅಲ್ಲಿ eighty percent and twenty percent, ಯಾಕಂದರೆ ಉಚಿತವಾಗಿ
ಅದೇ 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 ತಾವು ಸೆಲ್ಫ್ ಸಸ್ಟೈನ್ ಆಗಿ ಇರಬೇಕು, ನಮ್ಮ ಪಾದದಲ್ಲಿ ನಾವು ಇರಬೇಕು, ಸ್ವಶಕ್ತಿ ಇರಬೇಕು, ಆತ್ಮನಿರ್ಭರ್ ಇರಬೇಕು.
ಇರಬೇಕು
ಅದಕ್ಕೋಸ್ಕರವಾಗಿ ನಾವು ಯಾರು ಬಡವರು ಇದ್ದಾರೋ ಅವರಿಗೆ ಎಪ್ಪತ್ತು ಶತಮಾನ ನಾವು ಫ್ರೀ ಕೊಟ್ಟಿದ್ವಿ. ಅದು ಅದು business and charity, business and charity, donation and free services, ಈ ಥರ ಇದು ಇಪ್ಪತ್ತು ಐ ಹಾಸ್ಪಿಟಲ್ಗಳು ಇದೆ ನಮ್ಮ ಇದರಲ್ಲಿ.
ಸರಿ, ದೇಶದಲ್ಲಿ.
ಒಂದು ರಾಜ್ಯಕ್ಕೆ ಒಂದು I hospital ಅಂತ ಉದ್ದೇಶದಿಂದ ಇದು ಒರಿಸ್ಸಾ ಅಲ್ಲಿ ಬರ್ಹಾಂಪುರದಲ್ಲಿ ಇದೆ.
ಓಕೆ,
ಲುಕ್ ಈಸ್ಟ್ ಪಾಲಿಸಿ ನಮ್ಮದು, ಪುರಿ ಟು ತ್ರಿಪುರ, ಅಲ್ಲಿ ಈಸ್ಟ್ ಭಾಗದಲ್ಲಿ ಅಲ್ಲೆಲ್ಲ ಸರ್ವೀಸ್ ಭಾಳ ಮಾಡಬೇಕು ಜನತೆಗೆ.
ತುಂಬ ಬಡವರಿದ್ದಾರೆ,
ಅವರು ಚೆನ್ನ ಬಡವರಿಗೆ ಅವರು ಚೆನ್ನೈ ಬರ್ತಾರೆ, ವೇಲೂರು ಬರ್ತಾರೆ, ಅಷ್ಟು ದೂರದಿಂದ ಬರ್ತಾರೆ, ಭಾಷಾ ಸಮಸ್ಯೆ ಮತ್ತು ಆರ್ಥಿಕ ಕಷ್ಟ, ಅದು ಏನು ಡಯಾಗ್ನಾಸ್ಟ್ ಮಾಡುವುದು ಅದೆಲ್ಲ ಸಮಸ್ಯೆ ಇದೆ. ಅದಕ್ಕೋಸ್ಕರವಾಗಿ ನಾವು ಅಲ್ಲೇ ಜನತೆ ಎಲ್ಲಿದ್ದಾರೋ ಅಲ್ಲೇ ಅಲ್ಲೇ ಹೋಗಿ ನಾವು ಸೇವೆ ಮಾಡುವುದು ಆ ಥರ. ಅದಕ್ಕೋಸ್ಕರವಾಗಿ ನಾರ್ತ್ ಈಸ್ಟಲ್ಲಿ ಅಸ್ಸಾಮಲ್ಲಿದೆ ಶಂಕರ ದೇವ ನೇತ್ರಾಲಯ, ಆ ಥರ ಕಲ್ಕತ್ತಾ ಅಲ್ಲಿ ಶಂಕರ ನೇತ್ರಾಲಯ ಅವರದ ಬ್ರ್ಯಾಂಚ್ ಇದೆ. ಆ ಥರ ಈ ಶಂಕರ I hospital ಹದಿನಾರು ಹದಿನೇಳು ಇದೆ. ಅದು ಒಂದು ಕಾನ್ಪೂರು, ಈ ಸದ್ಯ ಇದು ಕಾಶಿಯಲ್ಲಿ ಶುರುವಾಗಿತ್ತು.
ಶುರುವಾಯಿತು.
ಇವರು ಗುಜರಾತಲ್ಲಿ ಮುಖ್ಯಮಂತ್ರಿಗಳಾಗಿ ಇರುವಾಗ ಆ ಸಮಯದಲ್ಲಿ ಇವರು ಜಮೀನು ಕೊಟ್ಟಿದ್ದಾರೆ ಶಂಕರ ಐ ಹಾಸ್ಪಿಟಲ್ಗೋಸ್ಕರವಾಗಿ ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಆ ಥರ ಅವರಿಗೆ ಇದು ಈ ಪರಿಚಯ ಉಂಟು. ಆಮೇಲೆ ಇವರು ಕಾಶಿ ಅವರು ಕಾರ್ಯನಿಯೋಜಕ, ಅವರು ಕ್ಷೇತ್ರ ಅವರದು, ಅಲ್ಲಿ ಶಂಕರ I hospital ಕ್ಷೇತ್ರ ಅಲ್ಲಿ ಮಾಡಿದ್ವಿ.
ಅವರ ಕ್ಷೇತ್ರ ಅದು
ಅದಕ್ಕೋಸ್ಕರವಾಗಿ ಅವರು ಮುಖ್ಯ ಅತಿಥಿಯಾಗಿ ಅಲ್ಲಿ ಬಂದು ಇದ್ದರು.
ಬಂದಿದ್ದರು,
ಆಮೇಲೆ ಇದು ಕಾರ್ಯಕ್ರಮಗಳು ಆಗುತ್ತದೆ ಅಲ್ಲಿ ಸಭೆಯಲ್ಲಿ ಬಿಹಾರಲ್ಲಿ ಕೂಡ ಒಂದು ಮಾಡಬೇಕಂತೆ.
ಮಾಡಬೇಕು ಅಂತ ಹೇಳಿದ್ರು.
ಅದಕ್ಕೂ ಆ ಕಾರ್ಯಕ್ರಮಗಳು ಶುರು ಆಯಿತು.
ಹಾಂ,
ಬಿಹಾರ ಸರ್ವ ಸರ್ಕಾರ ಬಗ್ಗೆ ಅವರು ಭೂಮಿಯೆಲ್ಲ ತೋರಿಸ್ತಾರೆ. ಆ ಥರ ಶೀಘ್ರವಾಗಿ ಅಲ್ಲಿ ಆಗೋದಕ್ಕೆ ಅವಕಾಶ ಇದೆ. ಆ ಥರ ನಮ್ಮ ದೇಶದಲ್ಲಿ ಆರೋಗ್ಯ ವಿಷಯದಲ್ಲಿ ಶಂಕರಾಚಾರ್ಯ ಹೇಳಿದ್ದಾರೆ ನಮಗೆ. ಈ ಸರ್ವೀಸ್ ಅಂತ ಒಂದು ವಿಷಯ ನಾವೇದೋ ಎರಡುನೂರು ಮುನ್ನೂರು ವಿಷಯ ಒಂದು ವರ್ಷದಿಂದ ನಾವು ಮಾಡುವುದು. ಯಾರೋ ಪಾಶ್ಚಾತ್ಯರು ಬಂದು ಇಲ್ಲಿ ಸೇವಾ ಕಾರ್ಯಕ್ರಮ ಎಲ್ಲ ಶುರು ಮಾಡಿದ್ದಾರೆ, ಆಮೇಲೆ ನಮಗೆ ಗೊತ್ತು ಅನ್ನದಾನ, ಆಮೇಲೆ ಅದೆಲ್ಲ ವಿಷಯ ಇಲ್ಲ, ವಾಸ್ತವ ಇಲ್ಲ.
ಖಂಡಿತ
ಅದು ನಮ್ಮ ಚರಿತ್ರದಲ್ಲಿ, ನಮ್ಮ ಇತಿಹಾಸದಲ್ಲಿ ಸೇವಾ ಅಂತ ಒಂದು ಅವಿನಾಭಾವ ಸಂಬಂಧ ಇದೆ. ರಾತ್ರಿ ನಮ್ಮ ಮನೆಗೆ ಯಾರು ಬರ್ತಾರೋ ಅವರಿಗೆ ಊಟ ಕೊಡಬೇಕು, ಅನ್ನದಾನ ಮಾಡಬೇಕಂತ ಒಂದು ಸಂಸ್ಕೃತಿ ಗ್ರಾಮದಲ್ಲಿ ಕೂಡ ಇದೆ. ಅವರು ಮೂರು ವಿಷಯ ಹೇಳಿದ್ದಾರೆ ಶಂಕರಾಚಾರ್ಯರು. ಕುತ್ರ ವಿಧೇಯೋ ಯತ್ನಃ, ಎಲ್ಲಿ ಎಫರ್ಟು ನಾವು ಮಾಡಬೇಕು, ಪ್ರಯತ್ನ. ವಿದ್ಯಾಭ್ಯಾಸೆ ಸದೌಷಧೆ ದಾನಿ, ವಿದ್ಯಾಭ್ಯಾಸ ಎಜುಕೇಷನ್ಲಿ ಕೆಲಸ ಮಾಡಿರಿ. ಸದೌಷಧೆ ಇದು ಮೆಡಿಸನ್ ಎಲ್ಲ ಕೊಡ್ರಿ, ಹಾಂ ಹಾಸ್ಪಿಟಲ್ ಅದೆಲ್ಲ ಮಾಡಿರಿ. ದಾನಿ, ಯಾರು ಬಡವರಿದ್ದಾರೋ ಅವ್ರಿಗೆ ಮ್ಯಾಚಿಂಗ್ ಗ್ರ್ಯಾಂಟು, ಇದು ಐದು ಐದು ವರ್ಷ ಇದು ಸಹಾಯ ಮಾಡುವುದು. ಬಾ ಬಾಲಕರು ಇದ್ದಾರೆ, ಅವರಿಗೆ ಅವರು ಎರಡು ಮೂರು ವರ್ಷ ನಾವು ಸಹಾಯ ಮಾಡುವುದಕ್ಕೆ ಆಗುತ್ತೆ, ಮಾಡ್ತೀವಿ. ಆಮೇಲೆ ಅವರು ಸ್ವಶಕ್ತಿಯಾಗಿ ಸಂಚಾರ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನಾವು ಬ ತಾತ್ಕಾಲಿಕವಾಗಿ ಸ್ವಲ್ಪ ಕಾಲ ಇದು ಸಹಾಯ ಮಾಡಬೇಕು. ಅದು ಫ್ರೀ ಕೊಡುವುದು ದೋಷ ಇಲ್ಲ. ಮತ್ತು ಅದು ಯಾರು ಕೊಡಬೇಕು, ಯಾವ ಥರ ಕೊಡಬೇಕು, ಅದು ವಿಚಾರ ಮಾಡಿ ಕೊಡಬೇಕು.
ಅಪಾತ್ರನಿಗೆ ದಾನ ಮಾಡಬಾರ್ದು.
ಅದೇ ಪಾತ್ರಕ್ಕೆ ದಾನ ಮಾಡಬಹುದು, ಪಾಸಿಟಿವ್ ಪಾಸಿಟಿವ್ ಥಿಂಕಿಂಗ್.
ಖಂಡಿತ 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 ಖಂಡಿತ.
ಆ ಥರ ಪಾತ್ರಂ ಕಿಂ ಅನ್ನದಾನೆ ಕ್ಷುಧಿತಂ, ಯಾರಿಗೆ ಇದು ಹಸು ಇದ್ದೋ ಅವರಿಗೆ ಅನ್ನ ಕೊಡುವುದು ಅಂತ ಆ ವಿಚಾರವಿದೆ. ಅದಕ್ಕೋಸ್ಕರವಾಗಿ ಪ್ರತಿ ರಾಜ್ಯದಲ್ಲಿ ಒಂದು I hospital, ಅದು ಇಪ್ಪತ್ತು ಆಯಿತು. ಆಮೇಲೆ ಬೇರೆ ಏನು ಬಿಹಾರಲ್ಲಿ ಬರ್ತದೆ. ಆ ಥರ ನಮ್ಮ ಉದ್ದೇಶ. ಅದು ಮಾತ್ರ ಇಲ್ಲ, ಹಾರ್ಟ್ ಆಪರೇಷನ್ ಮಾಡೋದಕ್ಕೋಸ್ಕರವಾಗಿ ಒಂದು ಸಂಸ್ಥೆ ನಾವು ಇಟ್ಟಿದ್ದೀವಿ, ಶಂಕರ ಹಾರ್ಟ್ ಫೌಂಡೇಶನ್. ಅದು ಅದು ಮಿಜೋರಮಲ್ಲಿ ಯಾರೆಲ್ಲ ಇದ್ದಾರೋ ಅವರಿಗೂ ಕೂಡ ಅಲ್ಲಿಂದು ಚೆನ್ನೈ ಅವರು ಕರೆದು ಹಾರ್ಟ್ ಆಪರೇಷನ್ ಮಾಡಿ ಅವರಿಗೆ ಆಮೇಲೆ ವಾಪಸ್ ಕಳ್ತೀವಿ. ಅದು ದೊಡ್ಡವರು ಡಾಕ್ಟರ್ ಒಬ್ಬರು ಚೆನ್ನೈಯಲ್ಲಿ ಮೂರ್ತಿ ಅಂತ ಒಬ್ಬರಿದ್ದಾರೆ ಅದು. ಮತ್ತು ಚೆನ್ನೈಯಲ್ಲಿ ಸಣ್ಣ ಹುಡುಗರಿಗೋಸ್ಕರವಾಗಿ child trust hospital, Kanchi Kamakoti child trust hospital, ಶಿಶು ಪರಿಪಾಲನಾ ಜಾಗೃತಿ.
Child trust ಜಾಗೃತಿ.
ಇಲ್ಲಿಂದ ಅಮೆರಿಕ ಹೋಗ್ತಾರೆ ಇವರು ತಾಯಿಯೆಲ್ಲ, ಅವರಿಗೆ ಅಲ್ಲಿ ಏನು ವ್ಯವಸ್ಥೆ ಇವ್ರಿಗೆ ಗೊತ್ತಿಲ್ಲ. ಹಾಂ, ಅದಕ್ಕೋಸ್ಕರ ಹಾಗೆ ನಾವು ಟ್ರೈನಿಂಗ್ ಕೊಡ್ತೀವಿ.
ಇವತ್ತು ಏನು ವಿದೇಶದಲ್ಲಿ ಏನು ಸಿ ಉಂಟು ಹಾಗೆ ಇಲ್ಲಿ ಕೊಡ್ತಾರೆ
ವಿಜ್ಞಾನ ಉಂಟೋ ಅದೆಲ್ಲ ಅಪ್ಡೇಟ್ ಹಾಕಿ ನಾವು ಸ್ವದೇಶ ಸಂಸ್ಕೃತಿ ವಿದೇಶ ವಿಜ್ಞಾನ ಅದು ವಿದೇಶ ವಿಜ್ಞಾನ ಉದ್ದೇಶ ಇಲ್ಲ, ನಮ್ಮ ಕಡೆ ಏನು ಇಲ್ಲವೋ ಅದು ವಿದೇಶದಿಂದ ಕೂಡ ನಾವು ಸ್ವೀಕಾರ ಮಾಡ್ತೀವಿ.
ವಿಜ್ಞಾನ. ಮಾಡ್ತೀವಿ.
ಅದು ತಾತ್ಕಾಲಿಕವಾಗಿ ನಾವು ಆತ್ಮನಿರ್ಭರ ಆದ ಮೇಲೆ ನಾವು ನಮ್ಮ ಭಾರತೀಯ ವಿಜ್ಞಾನ, ಇಂಡಿಜಿನಿಯಸ್ ಆ್ಯಂಡ್ ಜೀನಿಯಸ್ ಅದು ಮಾಡುವುದು. ಅಲ್ಲಿ ಚೈಲ್ಡ್ ಟ್ರಸ್ಟ್ ಹಾಸ್ಪಿಟಲ್ಲಿ ಶಿಶು ಪರಿಪಾಲನ ಜಾಗೃತಿ, ಪ್ರಹ್ಲಾದ ಆ ಥರ ಸತ್ಸಂತಾನ ಇರಬೇಕು, ಸುಖಪ್ರಸವ ಇರಬೇಕು, ನ್ಯಾಚುರಲ್ ಪ್ರಸೂತಿ.
ಇರಬೇಕು.
ಅದಕ್ಕೂ ಅಮೆರಿಕಲ್ಲಿ ಇಂಪಾರ್ಟೆನ್ಸ್ ಕೊಡ್ತಾರೆ, ಅದಕ್ಕೂ ನಮ್ಮದಲ್ಲಿ ಅದು ಕಡಿಮೆ ಆಯಿತು. ಅದಕ್ಕೋಸ್ಕರವಾಗಿ ನಾವು ಶಿಶು ಪರಿಪಾಲನ ಜಾಗೃತಿ, ಶ್ರೀಮಾತಾ, ಪ್ರದೀಪ, ಸುಕನ್ಯಾ, ಮಾತೃಬಂಧು ಆ ಥರ ಅವರಿಗೆಲ್ಲ ಟ್ರೈನಿಂಗ್ ಕೊಡ್ತೀವಿ. ಅವರಿಗೆಲ್ಲ ಹೆಣ್ಮಕ್ಕಳಿಗೆ ಮತ್ತು ತಾಯಿಯವರಿಗೆಲ್ಲ ಇದು ಅವೇರ್ನೆಸ್ಸು ಪ್ರೋಗ್ರಾಮು. ಅಲ್ಲಿ ಚೈಲ್ಡ್ ಟ್ರಸ್ಟ್ ಹಾಸ್ಪಿಟ್ಲು ಅದು ಸಣ್ಣ ಹುಡುಗರಿಗೋಸ್ಕರವಾಗಿ ಆರ್ಟ್ ಆಫ್ ಹಾಸ್ಪಿಟಲ್, ಅದು ಸ್ಟೇಟ್ ಆಫ್ ಆರ್ಟ್ ಹಾಸ್ಪಿಟಲು ಚೆನ್ನಾಗಿದೆ. ಆ ಥರ ಚೆನ್ನೈಯಲ್ಲಿ.